ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತು. Welcome to Madi Nodi Kannada cooking channel. ಪ್ರೀತಿಯ ಮಿತ್ರರೇ, ಇವತ್ತು ಒಂದು ಒಳ್ಳೆ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಅದು ತುಂಬಾ ಸಿಂಪಲ್ ಆಗಿರುತ್ತೆ. ಅದನ್ನು ಯಾವ ರೀತಿ ಮಾಡೋದು ಅಂತ ನಿಮಗೆ ಪಿನ್ ಟು ಪಿನ್ ಎಲ್ಲ ಹೇಳ್ಕೊಡ್ತೀನಿ ಸ್ನೇಹಿತರೆ. ಹೌದು, ನಮ್ಮದು ದಾವಣಗೆರೆ ಅಂತ ನಿಮ್ಮ ಹತ್ರ ನಾನು ಮುಂಚೆನೇ ಪರಿಚಯ ಮಾಡಿಕೊಂಡಿದ್ದೆ. ದಾವಣಗೆರೆಯಲ್ಲಿ ಫೇಮಸ್ ಆಗಿರ್ತಕ್ಕಂತಹ ಬೆಣ್ಣೆ ದೋಸೆಯನ್ನು ಸಿಂಪಲ್ಲಾಗಿ ಪಿನ್ ಟು ಪಿನ್ ಮಾಡಿ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಇದೇ ಪ್ರೊಸೀಜರ್ನೊಂದಿಗೆ Madi Nodi, ನೀವು ತುಂಬಾ ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಅದಕ್ಕೆ ಬೇಕಾಗುವಂತಹ ಐಟಮ್ಸ್ಗಳು ಯಾವ್ಯಾವು ಅಂತ ಒಮ್ಮೆ ನೋಡ್ಕೊಂಬರೋಣ ಬನ್ನಿ. ಒಂದು ಸಣ್ಣ ಕಪ್ಪಲ್ಲಿ ಸ್ವಲ್ಪ ಅವಲಕ್ಕಿ, ಒಂದು ಟೇಬಲ್ ಸ್ಪೂನಷ್ಟು ಮೆಂತೆಕಾಳು, ಹಾಗೆ ಸ್ನೇಹಿತರೆ ಅಕ್ಕಿಯನ್ನು ತಗೊಂಡಿದ್ದೀನಿ. ಈ ಗ್ಲಾಸಲ್ಲಿ ಎರಡು ಗ್ಲಾಸ್ ಅಕ್ಕಿಯನ್ನು ತಗೊಂಡಿದ್ದೀನಿ. ಅದೇ ಗ್ಲಾಸಲ್ಲಿ ಉದ್ದಿನ ಬೇಳೆ ತಗೊಂಡಿದ್ದೀನಿ. ಇದು ಎಷ್ಟು ತಗೊಂಡಿದ್ದೀನಿ ಅಂತ ಹೇಳಿದರೆ, ಅಕ್ಕಿ ಏನು ತಗೊಂಡಿರ್ತೇವಲ್ಲ ನಾವು, ಎರಡು ಗ್ಲಾಸ್ ಅಕ್ಕಿಯನ್ನು ತಗೊಂಡಿದ್ದೀನಿ. ನಾನೀಗ ಒಂದು ಗ್ಲಾಸ್ ಉದ್ದಿನ ಬೇಳೆಯನ್ನು ತಗೊಂಡಿದ್ದೀನಿ ಸ್ನೇಹಿತರೆ. ಇಷ್ಟು ಐಟಮ್ಸನ್ನು ಒಂದು ಪಾತ್ರೆಯಲ್ಲಿ ಇವಾಗ ನಾನು ಹಾಕ್ತಾ ಇದ್ದೀನಿ. ಹಾಕಿ ನೀಟಾಗಿ ಇದನ್ನು ವಾಶ್ ಮಾಡ್ಕೊಂಬರ್ಬೇಕು. ವಾಶ್ ಮಾಡ್ಕೊಂಡು ಇದನ್ನು ಅಷ್ಟು ನೆನೆ ಇಡಬೇಕು. ಆರಿಂದ ಏಳು ತಾಸು ನೆನೆ ಇಟ್ಟರೆ ಸ್ನೇಹಿತರೆ, ಆಮೇಲೆ ಇದನ್ನು ರುಬ್ಬಿ ಇಡೋದಷ್ಟೇ. ಇವಾಗ ನಾನು ಇದನ್ನು ಅಷ್ಟು ಒಂದು ಪಾತ್ರೆಯಲ್ಲಿ ಹಾಕಿದ್ದೀನಿ. ಇವಾಗ ಕ್ಲೀನಾಗಿ ವಾಶ್ ಮಾಡ್ಕೊಂಬಂದು ಇದಕ್ಕೆ ನೀರನ್ನು ಹಾಕ್ತೀನಿ. ಇವಾಗ ವಾಶ್ ಮಾಡ್ಕೊಂಬಂದಿದ್ದೀನಿ. ಇದಕ್ಕೆ ನೀರು ಅಷ್ಟೇ ಇಷ್ಟು ಅಂತ ಏನು ಯೋಚನೆ ಮಾಡೋದು ಬೇಡ ಸ್ನೇಹಿತರೆ. ಇದು ನೆನೆವರೆಗೂ ಕೂಡ ಅಂದರೆ ನಾನು ಒಂದು ತಂಬಿಗೆ ನೀರನ್ನು ಇದಕ್ಕೆ ಹಾಕ್ತೀನಿ. ಇದಕ್ಕೆ ಅಳತೆ ಏನು ಬೇಕಾಗಿಲ್ಲ. ಇವಾಗ ಒಂದು ಮುಚ್ಚಳ ಮುಚ್ತಾ ಇದ್ದೀನಿ. ಏಳು ತಾಸು ಆದ ನಂತರ ನಾವು ಇದನ್ನು ಮಿಕ್ಸಿಗೆ ಹಾಕೋಣ.
ಸ್ನೇಹಿತರೆ, ಒಂದು ಆರಿಂದ ಏಳು ತಾಸು ಅಕ್ಕಿ ಅದನ್ನೆಲ್ಲ ಪ್ರತಿಯೊಂದು ನೆನೆ ಇಟ್ಟಾದ ನಂತರ ಈ ರೀತಿ ಸಣ್ಣದಾಗಿ ರುಬ್ಕೋಬೇಕಾಗುತ್ತೆ. ರುಬ್ಕೊಂಡು ಆದ ನಂತರ ನೀವು ಇದನ್ನು ಏಳರಿಂದ ಎಂಟು ತಾಸು ಹಾಗೇ ರುಬ್ಬಿ ಇಡಬೇಕಾಗುತ್ತೆ.
ಇಷ್ಟು ಐಟಮ್ಸ್ಗಳನ್ನು ಹಾಕಿ ಆರಿಂದ ಏಳು ತಾಸು ನೆನೆಯಿಟ್ಟು ಅದಾದ ನಂತರ ಅದನ್ನು ರುಬ್ಬಿ ಮುಚ್ಚಿಟ್ಟು ಎಂಟು ತಾಸು ಬಿಟ್ಟಿದ್ದೀವಿ ಸ್ನೇಹಿತರೆ. ಈ ಎಂಟು ತಾಸು ಆದಮೇಲೆ ಆ ಹಿಟ್ಟು ಹೇಗಾಗಿದೆ ಅಂತ ನೋಡೋಣ ಬನ್ನಿ. ಹಿಟ್ಟು ರುಬ್ಬಿಟ್ಟಾದ ನಂತರ ಏಳರಿಂದ ಎಂಟು ತಾಸು ಇಟ್ಟಾಗ ಈ ರೀತಿ ಆಗಿರುತ್ತೆ ನೋಡಿ. ಇದಕ್ಕೆ ಯಾವುದೇ ನೀರನ್ನು ಮಿಕ್ಸ್ ಮಾಡಿಲ್ಲ. ಈ ರೀತಿ ಸ್ವಲ್ಪ ಉಪ್ಕೊಂಡಿರೋ ರೀತಿ ಆಗಿರುತ್ತೆ. ಇದಕ್ಕೆ ಯಾವುದೇ ಸೋಡಾ ಅಥವಾ ಉಪ್ಪನ್ನಾಗಲಿ ನಾನು ಇನ್ನೂ ಮಿಕ್ಸ್ ಮಾಡಿಲ್ಲ. ಈ ರೀತಿ ಇರಬೇಕಾದ್ರೆ ಈ ಸಮಯದಲ್ಲಿ ಒಂದೇ ಒಂದು ಚಿಟಿಕೆಯಷ್ಟು ಸ್ನೇಹಿತರೆ ನಾವು ಅಡಿಗೆ ಸೋಡಾವನ್ನು ಇದಕ್ಕೆ ಹಾಕಬೇಕಾಗುತ್ತೆ. ಹೆಚ್ಚಾಗಿ ಹಾಕಬೇಡಿ, ಒಂದೇ ಒಂದು ಚಿಟಿಕೆಯಷ್ಟು ಯೂಸ್ ಮಾಡಿ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇದಕ್ಕೆ ಆ್ಯಡ್ ಮಾಡಿ. ಆ್ಯಡ್ ಮಾಡಿಕೊಂಡು ಒಂದು ಸಾರಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಇದಕ್ಕೆ ಯಾವುದೇ ನೀರು ಅಥವಾ ಏನು ಮಿಕ್ಸ್ ಮಾಡಬಾರ್ದು, ದೋಸೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಒಂದು ಸರಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ಹತ್ತು ನಿಮಿಷ ಆ ಉಪ್ಪು ಕರಗೋವರೆಗೂ ಕೂಡ ವೇಟ್ ಮಾಡಿ. ಅದಾದ ನಂತರ ದೋಸೆ ಹೆಂಚಿಗೆ ದೋಸೆ ಹಾಕೋದೆ.
ಮೊದಲು ಗ್ಯಾಸ್ ಸ್ಟವನ್ನು ಆನ್ ಮಾಡ್ಕೊಳ್ಳಿ. ಆನ್ ಮಾಡಿಕೊಂಡು ಒಂದು ದೋಸೆ ಹಂಚು ಕಾಯೋವರೆಗೂ ಕೂಡ ವೇಟ್ ಮಾಡಿ.
ನಾವು
ದೋಸೆ ಹಂಚು ಕಾದ ನಂತರ ಇದಕ್ಕೆ ಯಾವುದೇ ಎಣ್ಣೆ ಗಿಣ್ಣೆ ಹಾಕೋದಿಲ್ಲ ಸ್ನೇಹಿತರೆ. ಡೈರೆಕ್ಟಾಗಿ ಈ ರೀತಿ ಸ್ವಲ್ಪ ನೀರನ್ನು ಹಾಕ್ತೀನಿ. ನೀರನ್ನು ಹಾಕಿ ಒಂದು ಚಮಚದಿಂದ ಹಿಟ್ಟನ್ನು ಡೈರೆಕ್ಟಾಗಿ ಈ ಹಂಚಿಗೆ ಈ ರೀತಿ ಹಾಕಿ ಈ ರೀತಿ ರೊಟೇಟ್ ಮಾಡಿ. ಈ ಟೈಮಲ್ಲಿ ಇದಕ್ಕೆ ನಾನು ಯಾವುದೇ ಅಡುಗೆ ಎಣ್ಣೆಯನ್ನು ಹಾಕೋದಿಲ್ಲ. ನಾನು ಡೈರೆಕ್ಟಾಗಿ ಬೆಣ್ಣೆಯನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಈ ಬೆಣ್ಣೆ ದೋಸೆ ಸೀಕ್ರೆಟೇ ಈ ಬೆಣ್ಣೆ. ಸೊ ಬೆಣ್ಣೆ ಹಾಕೋ ವಿಧಾನ ನೋಡ್ಕೊಳ್ಳಿ. ಈ ರೀತಿ ಸ್ವಲ್ಪ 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 ಬೆಣ್ಣೆಯನ್ನು ಈ ರೀತಿ ಹಾಕ್ತಾ ಬನ್ನಿ. ಈ ರೀತಿ ಹಾಕಿ ಕಂಪ್ಲೀಟ್ ಅದು ಬೆಣ್ಣೆಯಲ್ಲೇ ಫ್ರೈ ಆಗ್ತಾ ಬರಬೇಕು. ಈ ಬೆಣ್ಣೆ ದೋಸೆಯಲ್ಲಿ ಇನ್ನೊಂದು ಸೀಕ್ರೆಟ್ ಹೇಳ್ತೀನಿ ಸ್ನೇಹಿತರೆ, ಒಂದು ಟೈಮ್ ಬೆಣ್ಣೆ ಹಾಕೋದಲ್ಲ, ಎರಡು ಟೈಮ್ ಬೆಣ್ಣೆಯನ್ನು ಹಾಕಬೇಕು. ಈ ರೀತಿ ಬೆಣ್ಣೆ ಹಾಕಿದ ಮೇಲೆ ಅದರಲ್ಲೇ ಫ್ರೈ ಆಗ್ತಾ ಆಗ್ತಾ ಬರುತ್ತೆ. ಈ ರೀತಿ ಮೇಲ್ಗಡೆ ಹಾಕಿರ್ತಕ್ಕಂಥ ಬೆಣ್ಣೆ ಕರಗಿದ ಮೇಲೆ ಇದನ್ನು ನಾವು ಉಲ್ಟಾ ಹಾಕಬೇಕಾಗುತ್ತೆ. ಸೊ ಒಂದು ಸಾರಿ ಇದನ್ನು ಈ ರೀತಿ ಉಲ್ಟಾ ಹಾಕಿ ಹಾಕಿ ಒಂದು ಹತ್ತು ಸೆಕೆಂಡ್ ಅಷ್ಟೇ ಬಿಡಿ ಸ್ನೇಹಿತರೆ. ಹತ್ತು ಸೆಕೆಂಡ್ ಆದಮೇಲೆ ಈ ರೀತಿ ಉಲ್ಟಾ ಹಾಕಿ ಮತ್ತೊಂದು ಸಾರಿ ಮೊದಲು ನೀವೇನು ಬೆಣ್ಣೆ ಹಾಕಿದ್ರಲ್ಲ ಅದೇ ರೀತಿ ಹಾಕಬೇಕು. ಈ ಎರಡನೇ ಸಾರಿ ಬೆಣ್ಣೆ ಹಾಕೋ ಉದ್ದೇಶ ಏನು ಅಂತ ಹೇಳಿದರೆ, ಕಂಪ್ಲೀಟ್ ಇದು ಬೆಣ್ಣೆಲೇ ಫ್ರೈ ಆಗುತ್ತೆ. ನೀವು ದೋಸೆಯನ್ನು ಬಾಯಲ್ಲಿ ಇಟ್ಕೊಂಡ ತಕ್ಷಣವೇ ಕಂಪ್ಲೀಟಾಗಿ ಬಾಯಲ್ಲೇ ಕರಗೋಗುತ್ತೆ ಸ್ನೇಹಿತರೆ, ಅಷ್ಟು ಚೆನ್ನಾಗಿರುತ್ತೆ. ಈ ರೀತಿ ಹಾಕಿ ಮತ್ತೆ ಫ್ರೈ ಮಾಡ್ತಾ ಬನ್ನಿ.
ಈ ರೀತಿ ಮತ್ತೆ ಕಂಪ್ಲೀಟಾಗಿ ಬೆಣ್ಣೆ ಕರಗಿ ಹೋದ್ಮೇಲೆ ಈ ರೀತಿ ದೋಸೆ ಕಾಣ್ತಾ ಇರುತ್ತೆ ಸ್ನೇಹಿತರೆ. ಬೆಣ್ಣೆ ದೋಸೆ ಸಖತ್ತಾಗಿರುತ್ತೆ ನೋಡಿ. ಇದನ್ನು ಇವಾಗ ನಾನು ಒಂದು ಸರ್ವ್ ಬೌಲಿಗೆ ಸರ್ವ್ ಮಾಡ್ತಾ ಇದ್ದೇನೆ, ಒಂದು ಪ್ಲೇಟಿಗೆ ಹಾಕೊತಾ ಇದ್ದೇನೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಬೆಣ್ಣೆ ದೋಸೆ. ಇದು ಬಾಯಲ್ಲಿ ಇಟ್ಟ ತಕ್ಷಣವೇ ಕರಗುತ್ತೆ ಸ್ನೇಹಿತರೆ. ಇದರ ಜೊತೆ ಸ್ವಲ್ಪ ಚಟ್ನಿ, ಹಾಗೆ ಸ್ವಲ್ಪ ಆಲೂಗಡ್ಡೆ ಪಲ್ಯ, ಹಾಗೆ ಬೆಣ್ಣೆ ದೋಸೆ. ಸ್ನೇಹಿತರೆ, ದಾವಣಗೆರೆ ಸ್ಪೆಷಲ್ ಬೆಣ್ಣೆ ದೋಸೆ ಸೂಪರಾಗಿ ರೆಡಿಯಾಗಿದೆ. ಬಾಯಲ್ಲಿ ಇಟ್ಟ ತಕ್ಷಣವೇ ಕರಗೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಜಾಸ್ತಿ ರೋಸ್ಟ್ ಮಾಡಿದ್ದೀನಿ, ನಿಮಗೆ ಎಷ್ಟು ರೋಸ್ಟ್ ಬೇಕೋ ಅಷ್ಟು ರೋಸ್ಟ್ ಮಾಡ್ಕೊಳ್ಳಿ. ಈ ಬೆಣ್ಣೆ ದೋಸೆ ಅಂದರೆ ಬೆಣ್ಣೆ ಹಾಕಿದ ತಕ್ಷಣ
ಆಗೋದೇ ಬೆಣ್ಣೆ ದೋಸೆ. ನೀವು ಅಡಿಗೆ ಎಣ್ಣೆಯನ್ನು ಯೂಸ್ ಮಾಡಿದರೆ ಅದು ಖಾಲಿ ದೋಸೆ, ಸ್ವಲ್ಪ ಈರುಳ್ಳಿ ಅದನ್ನು ಹೆಚ್ಚಾಕಿ ಮಾಡಿದರೆ ಅದು ಈರುಳ್ಳಿ ದೋಸೆ.
ಹೌದು ಸ್ನೇಹಿತರೆ.
ಹೌದು ಸ್ನೇಹಿತರೆ, ಹಿಟ್ಟು ಮಾತ್ರ ಒಂದೇ, ಎಲ್ಲ ಥರದ ದೋಸೆಗಳನ್ನು ಇದರಲ್ಲಿ ಹಾಕ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸಾರಿ ಈ ವಿಧಾನದೊಂದಿಗೆ Madi Nodi. ಈ ಬೆಣ್ಣೆ ದೋಸೆ ನೀವು ಇಷ್ಟಪಟ್ಟೇ ಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಒಂದು ಸಾರಿ ಈ ವಿಧಾನದೊಂದಿಗೆ Madi Nodi, ನೀವೆಲ್ಲರಿಗೂ ಕೂಡ ಇಷ್ಟಪಟ್ಟೇ ಪಡ್ತೀರಾ ಹಾಗೂ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡೇ ಮಾಡ್ತೀರಾ, ಅಷ್ಟು ರುಚಿಕರವಾಗಿರುತ್ತೆ. ಒಮ್ಮೆ ಈ ವಿಧಾನದೊಂದಿಗೆ Madi Nodi. ಇದೇ ರೀತಿ ಹೊಸ ವಿಧಾನ ಅಥವಾ ಹೊಸ ರೆಸಿಪಿಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.